ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಎಸ್, ಇವತ್ತು ಬಂದ್ಬಿಟ್ಟು ನವಲಗುಂದ ಬಸ್ ಸ್ಟ್ಯಾಂಡಲ್ಲಿ ಇದೆ ನೋಡಿ. ಈ ಥರ ಇದೆ ಬಸ್ ಸ್ಟ್ಯಾಂಡು, ದೊಡ್ಡದಿದೆ ಬಸ್ ಸ್ಟ್ಯಾಂಡ್ ಮಾತ್ರ. ಇಲ್ಲಿ ಮುಂದೊಂದು ಹೋಗ್ತಿದೆ ನೋಡಿ, ನವಲಗುಂದ ರೋಣ. ನೋಡಿ ಕಾಣಿಸ್ತಿದ್ಯಾ? ನರಗುಂದ ರೋಣ, ನರಗುಂದ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಅಲ್ಲಿ ಪಕ್ಕದಲ್ಲಿರೋದು ಅದನ್ನು ನೋಡೋಣ ಮನೆಗೆ. ನೋಡಿ ಅಲ್ಲಿ BS6 Tata ಗಾಡಿ ಇದೆ ನೋಡಿ. Hubballi Bagalkote, Hubballi first depot operate ಮಾಡ್ತಾರೆ ನೋಡಿ ಗಾಡಿ ಅದನ್ನ. ಬಾಯ್ ಬಂದ್ಬಿಟ್ಟು ನರಗುಂದ, ನವಲಗುಂದ, ಕೊಣ್ಣೂರು, ಬಾಗಲಕೋಟೆ, ಸಾರಿ ಹುಬ್ಬಳ್ಳಿ ಗ್ರಾಮಾಂತರ ಒಂದನೇ ಘಟಕ ಗಾಡಿ ಇದು. ಇದು ಗಾಡಿ ಬಂದ್ಬಿಟ್ಟು ನೋಡೋಣ ಮನೆ ಬೋರ್ಡ್ ಎಲ್ಲಿ ಎಲ್ಲಿ ಆಪ್ರೇಟ್ ಆಗ್ತದೆ. ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ನರಗುಂದ, ಗೋಕಾಕ್, ಸಂಕೇಶ್ವರ, ಹುಕ್ಕೇರಿ ಡಿಪೋ ಆಪ್ರೇಟ್ ಮಾಡ್ತಾರ ನೋಡಿ ಗಾಡಿ ಇದನ್ನ. ಬಳ್ಳಾರಿ ಸಂಕೇಶ್ವರ. ನೋಡಿ ಏನ್ ಜನ ಇದೆ ನೋಡಿ ಈ ಬಸ್ ಸ್ಟ್ಯಾಂಡ್ ಅಲ್ಲಿ. ಇಲ್ಲಿ ಮುಂದೆ ಬಂದ್ಬಿಟ್ಟು ಬಾಗಲಕೋಟೆ, ಹುಬ್ಬಳ್ಳಿ, ಬಾಯ್ ಬಂದ್ಬಿಟ್ಟು ಕೊಣ್ಣೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ. ನೋಡಿ ಇಲ್ಲಿ ನಿಂತಿದೆ, ಬನ್ನಿ ಗೈಸ್ ನೋಡೋಣ ಗಾಡಿಗಳನ್ನ. ನೋಡಿ ಇವಾಗ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋ ಗಾಡಿಗಳ ಸ್ಪೆಷಲ್ ಆಗಿರೋ ನಿಂತಿರೋ ಗಾಡಿಗಳೆಲ್ಲ ಇವೆಲ್ಲ ಕಾಣಿಸ್ತಿದಾವ. ಇದು ಬಂದ್ಬಿಟ್ಟು ಧಾರವಾಡ ಟು ಬಾಗಲಕೋಟೆ ಗಾಡಿ ಇದು. ತೋರಿಸ್ತೀನಿ ಬನ್ನಿ ಗೈಸ್ ನಿಮಗೆ. ನೋಡಿ ಧಾರವಾಡ ಬಾಗಲಕೋಟೆ ವಾಯ್ ಬಂದ್ಬಿಟ್ಟು ಬೆಟ್ಟಹಟ್ಟಿ, ನವಲಗುಂದ, ನರಗುಂದ, ಕೊಣ್ಣೂರು, ಧಾರವಾಡ ಕಡಕ ಡಿಪೋ ಮಾಡ್ತಾರೆ ಗಾಡಿ. ನೋಡಿ ಅಲ್ಲೊಂದು ಬಂತು ನೋಡಿ, ಇವಾಗ ಕಾಣಿಸ್ತಿದೆಯಾ? Hubballi Bijapur, Bijapur first depot operate ಮಾಡ್ತಾರೆ ಗಾಡಿ. ಬಾಯ್ ಬಂತು ನರಗುಂದ, ನವಲಗುಂದ, ಗದ್ದನಕೇರಿ ಕ್ರಾಸ್, ಬೀಳಗಿ ಕ್ರಾಸ್, ಬಿಜಾಪುರ್. ನೋಡಿ ಗುರು, ಇದು ಜಾತ್ರಾ ವಿಶೇಷ ಅನ್ಸುತ್ತೆ ಗಾಡಿ. ಇದು ಜಾತ್ರಾ ವಿಶೇಷ. ಇಲ್ಲೆಲ್ಲ ನಿಂತಿದ್ದೇವಲ್ಲ ಎಲ್ಲಮ್ಮನ ಗುಡ್ಡ ಜಾತ್ರೆ ವಿಶೇಷ ಗಾಡಿಗಳು ಇವೆಲ್ಲ. ನೋಡಿ ಆ ಗುಡ್ಡ ಯಾವ ತರ ಕಾಣಿಸ್ತಿದೆ ಇಲ್ಲಿ ನರಗುಂದ.
ನರಗುಂದ ಸಿರೋಳ, ನರಗುಂದ ಗದಗ, ನರಗುಂದ ನವಲಗುಂದ ಅಣ್ಣಿಗೇರಿ. ನೋಡಿ, ಇಲ್ಲಿ ಒಂದು ಕಾಣಿಸ್ತಿದೆ ಬಾದಾಮಿ ಗಾಡಿ ನೋಡಿ, ಹುಬ್ಬಳ್ಳಿ ಬಾದಾಮಿ. ಅದು ಬಂದ್ಬಿಟ್ಟು ಗದಗ, ಸಾರಿ, ನರಗುಂದ ನವಲಗುಂದ ಬಾದಾಮಿ. ಇವೆಲ್ಲ ರೂರಲ್ ಗಾಡಿ ನೋಡಿ ಗೈಸ್. ಇದು ನರಗುಂದ ಡಿಪೋ. ಇದು ಬಂದಿರೋದು ವಾಯುವ್ಯ ಗಾಡಿ, ಬಾದಾಮಿ ಗಾಡಿ ನೋಡಿ, ಹುಬ್ಬಳ್ಳಿ ಬಾದಾಮಿ. ಬಾದಾಮಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಗೈಸ್, ಇದು ಬಂದ್ಬಿಟ್ಟು ನರಗುಂದ ಟು ಸಿದ್ದಾಪುರ್ ರೂರಲ್ ಗಾಡಿ ನೋಡಿ, ನರಗುಂದ ಸಿದ್ದಾಪುರ್. ನೋಡಿ, ಅಲ್ಲೊಂದು ಬಂತು ಇವಾಗ ಜಸ್ಟ್ ಹುಬ್ಬಳ್ಳಿ ಇಳಕಲ್ ಬಾಯ್ ಬಂದ್ಬಿಟ್ಟು ನೋಡೋಣ ಬನ್ನಿ ಬಾಯ್, ಬೋರ್ಡು ಅದನ್ನು. ನೋಡಿ, ಹುಬ್ಬಳ್ಳಿ ಇಳಕಲ್ ಬಾಯ್ ಬಂದ್ಬಿಟ್ಟು ನರಗುಂದ ನವಲಗುಂದ ಕೆಂಗೇರಿ ಕ್ರಾಸ್ ಬಾದಾಮಿ ಗುಳೇದಗುಡ್ಡ ಕಮತಗಿ ಹುನಗುಂದ ಇಳಕಲ್. ಇಳಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನರಗುಂದ ಟು ಹುಬ್ಬಳ್ಳಿ ಬಾಯ್ ಬಂತು ನವಲಗುಂದ, ನರಗುಂದ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ ಗೈಸ್, ಸವದತ್ತಿ ಡಿಪೋ ಗಾಡಿ, ಸವದತ್ತಿ ನರಗುಂದ ಸವದತ್ತಿ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಪಕ್ಕದಲ್ಲಿ ಬಂದ್ಬಿಟ್ಟು ಹುಬ್ಬಳ್ಳಿ ಟು ಬಾಗಲಕೋಟೆ. ನೋಡಿ, ಇಲ್ಲೊಂದು ಬಂದು ನೋಡಿ, ಬಿಜಾಪುರ ಹುಬ್ಬಳ್ಳಿ ಬಿಜಾಪುರ ಬಾಯ್ ಬಂದ್ಬಿಟ್ಟು ನವಲಗುಂದ ನರಗುಂದ ಗದ್ದಕೆರೆ cross Bilagi cross Bijapur. Bijapur first depot operate ಮಾಡ್ತಾರೆ ಗಾಡಿ ನೋಡಿ. ಹುಬ್ಬಳ್ಳಿ ಟು ಬಾಗಲಕೋಟೆ ಬಾಯ್ ಬಂದು ನರಗುಂದ ನವಲಗುಂದ ಕೊಣ್ಣೂರು ಬಾಗಲಕೋಟೆ. ಬಾಗಲಕೋಟೆ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ಇದನ್ನು. ನೋಡಿ ಗೈಸ್, ಸವದತ್ತಿ ಟು ಮುದ್ದೇಬಿಹಾಳ್ ಬಾಯ್ ಬಂದ್ಬಿಟ್ಟು ನರಗುಂದ ನವಲಗುಂದ ಬಾಗಲಕೋಟೆ ನಿಡಗುಂದಿ ಮುದ್ದೇಬಿಹಾಳ್. ಮುದ್ದೇಬಿಹಾಳ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 28 F 2586 ಗಾಡಿ ನಂಬರ್ ಬಂದ್ಬಿಟ್ಟು.